ನಮಸ್ಕಾರ ಸ್ನೇಹಿತರೆ, ಆ್ಯಸ್ ಯೂಶುವಲ್ ನಾನು ನಿಮ್ಮ ಕಾರ್ತಿಕ್ ಬಂದಿದ್ದೀನಿ. ಸೊ ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಸೋಕಾಳ್ ನಮ್ಮ ಅರಸೀಕೆರೆ ಶಾಸಕ ಶಿವಲಿಂಗೇಗೌಡ ಅಲಿಯಾಸ್ KHP ಅಧ್ಯಕ್ಷ ಅಲಿಯಾಸ್ ನಮ್ಮ ಜೆಡಿಎಸ್ನಲ್ಲಿ 1 ಬಾರಿ ಸೋತಿ 3 ಬಾರಿ ಗೆದ್ದಿರ್ತಕ್ಕಂಥ ಒಬ್ಬ ಅರಸೀಕೆರೆಯ ಶಾಸಕ ಶಿವಲಿಂಗೇಗೌಡರು ಒಂದು ಕಡೆ ನೆನ್ನೆ ಹೇಳ್ತಾರೆ ಪತ್ರಿಕಾಗೋಷ್ಠಿಲಿ, ನೋಡ್ರಿ ಮೋದಿ ಅವರು BJP ಅವ್ರಿಗೆ ಮಾಡೋದಕ್ಕೆ ಕೆಲಸ ಇಲ್ಲ, 4,67,000 ಕೋಟಿ ದುಡ್ಡನ್ನ ನಮ್ಮದನ್ನ ತಗೊಂಡು ಅವರು ತಿಂದು ತೇಗ್ತಾ ಇದ್ದಾರೆ, ಅದನ್ನು ಫಸ್ಟು ರಿಲೀಸ್ ಮಾಡಿಸಿ ಆಮೇಲೆ BJPಯವರು ಉದಯಗಿರಿ ಆಗಲಿ ಇನ್ನೊಂದಾಗಲಿ ನಾವು ಉತ್ತರ ಕೊಡ್ತೀವಿ ಅಂತ ಶಿವಲಿಂಗೇಗೌಡರು ಹೇಳ್ತಾರೆ. ಅದಕ್ಕೆ ಮುಂಚೆ ಒಂದು ಕತೆ ಹೇಳ್ತೀನಿ ನಿಮಗೆ. ಈ ಗಿರಾಕಿ ಅಲಿಯಾಸ್ ಅರಸೀಕೆರೆ ಶಾಸಕ ಅಲಿಯಾಸ್ KHP ಅಧ್ಯಕ್ಷ ಅಲಿಯಾಸ್ 1 ಬಾರಿ ಸೋತಿ 3 ಬಾರಿ ಶಾಸಕ ಜೆಡಿಎಸ್ನಲ್ಲಿ ಶಾಸಕ ಆಗಿ ಭವಿಷ್ಯ ಕಂಡಂಥ ಶಿವಲಿಂಗೇಗೌಡರು ಹೇಳ್ತಾರೆ ಅಲ್ಲಿ, ಈ ಗಿರಾಕಿ, ಏ ಸಿದ್ದರಾಮಯ್ಯಂಗೆ ಬಿಡ್ರಿ, ಇಂಥದ್ದು 3,000 ಸೈಟು ಮಾಡ್ಕೋಬೋದು ಮನ್ಸು ಪಟ್ರೆ, ಅವರು 14 ಸೈಟ್ಗೆ ಆಸೆ ಪಡ್ತಾರ ಅಂತ ಅಂತಾರೆ. ಶಿವಲಿಂಗೇಗೌಡ್ರೆ, ನಿಮ್ಮದು ಸ್ಪೀಚೆಲ್ಲ ಕೇಳ್ತಿರ್ತೀವಿ, ಲೆಕ್ಕದಲ್ಲಿ ನೀವು ಇದು ಪಾಪ ಲೆಕ್ಕದ ಶಿವಲಿಂಗೇಗೌಡರು, ನೀವು ಲೆಕ್ಕದ ಲಿಂಗೇಗೌಡರು, ಲೆಕ್ಕದ ಲಿಂಗೇಗೌಡ್ರೆ ದಯಮಾಡಿ ಅದು ಹಿಂಗೆ ಹೇಳಿ, ಯಾವನು ನಿಯತ್ತಾಗಿರೋನು ಹೊಟ್ಟೆಗೆ ಅನ್ನ ತಿನ್ನೋನು, ಹೊಟ್ಟೆಗೆ ಅನ್ನ ತಿನ್ನೋನು, ಎಲ್ಲಿ ತಿನ್ನೋನಲ್ಲ. ಕಷ್ಟಪಟ್ಟರೆ ಅವನು CM ಆಗಲಿ PM ಆಗಲಿ ಇನ್ನೊಬ್ಬ ಆಗಲಿ, ಇವತ್ತು ಒಂದು ಸೂರು ಮಾಡ್ಕೊಳ್ಳೋದೇ ಕಷ್ಟ. ಅಂದರೆ ದುಡಿಮೆ ಅಷ್ಟು ಕಷ್ಟ ಇರ್ತದೆ ಬೆವ್ರು ಸುರಿಸಿ ದುಡ್ದವನಿಗೆ, ಆಯಿತಾ? ತಲೆ ಹಿಡಿಯೋನು ತಲೆ ಒಡೆದವ್ರಿಗೆ ಅಥವಾ ಒಡೆಯೋರ್ಗೆ ಅಥವಾ ತಲೆ ಹಿಡಿಯೋರ್ಗೆ ಇನ್ನೂ ಹಂಗನ್ಬಿಟ್ಟು ನೀವು ಮಾಡಿದ್ದೀರಾ ಬಿಟ್ಟಿದ್ದೀರಾ ಅಲ್ಲ, ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡಿ. ನಾವು ನೋಡ್ದಂಗೆ ತಲೆ ಹಿಡ್ದಿರೋರು, ತಲೆ ಒಡೆದಿರೋರು, ಅನ್ಯಾಯ ಮಾಡಿರೋರು, ಭ್ರಷ್ಟಾಚಾರ ಮಾಡಿರೋರು ನೀವು ಹೇಳ್ದಂಗೆ 3,000 ಸೈಟೇನು ಇನ್ನೂ ಜಾಸ್ತಿನೇ ಮಾಡ್ಬೋದು, ಆಯಿತಾ? ಕೆಲವರು ಪ್ರಕೃತಿನೇ ಹೊಡೆದು ಲೂಟಿ ಮಾಡಿರೋರು ಇದ್ದಾರೆ. ನಿಮ್ಮ ಶಿವಕುಮಾರ್ ಅವ್ರ ಮೇಲೆ ಕೇಸ್ ಇತ್ತಲ್ಲಪ್ಪ, ಇದೇ ಯೋಗೀಶ್ವರ ಅರಣ್ಯ ಸಚಿವ ಆದಾಗ. ಸೊ ಇರಲಿ ಅದೆಲ್ಲ, ಪಾಪ ತಿಹಾರ್ ಜೈಲ್ಗೆ ಹೋಗಿ ಬಂದಿರೋರು ಅವರೆಲ್ಲ, ಅವ್ರ ಬಗ್ಗೆ ನಾವು ಅಷ್ಟು ದೊಡ್ಡವರೆಲ್ಲ ಮಾತಾಡೋದು. ಈಗ ಅದಿರಲಿ ಬಿಡಿ, ಈಗ ನಿಮ್ಮ ವಿಷಯ ಹೇಳಿ. ಪಾಪ ನೀವಲ್ಲಿ <coughs> ಫ್ರಸ್ಟ್ರೇಷನ್ ಆಗ್ಬಿಟ್ಟಿದ್ದೀರಾ. ಏನು ಹೇಳಿ ಫ್ರಸ್ಟ್ರೇಷನ್ನು ಪಿ ಇಂದ ಶುರು ಆಗುತ್ತಲ್ಲ ಅದಲ್ಲ, ಅವತ್ತು ಸಾಕ್ಷಿ ಹೇಳಿದ್ರಲ್ಲ P dash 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 TUTA ಅಲ್ಲ, ಫ್ರಸ್ಟ್ರೇಷನ್ ಆಗ್ಬಿಟ್ಟಿದ್ದೀರಾ. ಅಂದರೆ ಹತಾಶ ಮನೋಭಾವ ಆಗಿದ್ದೀರಾ ಕಾಂಗ್ರೆಸ್ಗೆ ಹೋಗ್ಬಿಟ್ಟು. 4,67,000 ಕೋಟಿನ ಏನಕ್ಕಪ್ಪ ಕೊಡಬೇಕು ಶಿವಲಿಂಗ ಲೆಕ್ಕದ ಲಿಂಗೇಗೌಡ್ರೆ? ಲಿಂಗೇಗೌಡ್ರೆ, ಈಗ ಮೈಸೂರಲ್ಲಿ 68 ವಾರ್ಡ್ ಇದ್ದಾವೆ, ಆಯ್ತಾ? 65 ವಾರ್ಡು ಸಾರಿ. ಅದರಲ್ಲಿ ನಮ್ಮದು 16ನೇ ವಾರ್ಡು. ದೇವ್ರ ದಯೆಯಿಂದ ನಮ್ಮ ವಾರ್ಡಲ್ಲಿ ಇರೋರೆಲ್ಲ ಮನೆ ಟ್ಯಾಕ್ಸ್ನ ಪ್ರತಿ ವರ್ಷ ಕಟ್ಟೋರು ಒಬ್ಬರು ಮಿಸ್ ಮಾಡ್ಕೊಳ್ದಿರ. ಸೊ ನಮ್ಮದು ಟ್ಯಾಕ್ಸ್ ಕಲೆಕ್ಷನಲ್ಲಿ ಹಿಂದೆ 58 ಇತ್ತು, ಈಗ 16ನೇ ವಾರ್ಡು ನಮ್ಮದು. 16ನೇ ವಾರ್ಡಲ್ಲಿ ನಾವು ಕಟ್ತೀವಲ್ಲ ಕಷ್ಟಪಟ್ಟು ಬೆವ್ರು ಸುರಿಸಿ, ತಲೆ ಒಡಿದೆ ತಲೆ ಹಿಡಿದೆ, ಆಯಿತಾ? ಇರೋರೆಲ್ಲ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನಮ್ಮ ವಾರ್ಡಲ್ಲಿ ಇರೋ ವ್ಯಕ್ತಿಗಳೆಲ್ಲ ಬೈ ಚಾನ್ಸ್ ಆಗಿದ್ದರೆ ಏನೂ ಮಾಡೋಕ್ಕಾಗಲ್ಲ, ಆಯಿತಾ? ಅದನ್ನು ನಮ್ಮ ವಾರ್ಡ್ಗೆ ಕೊಡಪ್ಪ. ನೀನು ತೊಗೊಂಡೋಗ್ಬಿಟ್ಟು ನಿಮ್ಮ ಕಂಗ್ರ್ಯಾಚುಲೇಷನ್ಸ್ ಬ್ರದರ್ಸು ಉದಯಗಿರಿ ಅಂತ ಹೇಳಿದ್ರಲ್ಲ ಗಲಾಟೆ, ಅಲ್ಲಿ ಯಾರು ಟ್ಯಾಕ್ಸ್ ಕಟ್ಟೋರೇ ಇಲ್ಲ, ಅವ್ರಿಗೆ ಯಾಕೆ ಅಭಿವೃದ್ಧಿ ಕೊಡ್ತೀರಾ? STP TSP ಫಂಡ್ಗೆ ಯಾಕಪ್ಪ ಕೊಡ್ತೀಯ ನೀನು? ಅದೇ ರೀತಿ ಒಂದು ದೇಶ ಅಂದಮೇಲೆ ನೀನು ಕಟ್ಟೋದನ್ನು ದುಡಿಯೋದನ್ನು ಎಲ್ಲರಿಗೂ ಈಕ್ವಲ್ ಆಗಿ ಹಂಚಬೇಕು, ಆಯಿತಾ? ಅದು ನಿಯಮ. ಒಂದು ನಿನಗೆ ನೀನು 16th finance ವಿರೋಧ ಮಾಡಿದ್ರಿ, ಮತ್ತೆ ಇದೇ UPA ಸರ್ಕಾರನೇ ತಾನೇ ಇದೆಲ್ಲ ಮಾಡಿದ್ದು, ಅವಾಗಲೇ ವಿರೋಧ ಮಾಡುವಪ್ಪ ಲೆಕ್ಕದ ಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ, ಸುಮ್ಮನೆ ಬಾ, ಇವತ್ತು ದುಡ್ಡಿಲ್ಲ, ಬರ್ಬಾತಾಗಿದ್ದೀರಾ. ಅದು ಯಾವನೋ ಹೇಳ್ದ ಸುನಿಲ್ ಕುನ್ಗೋಳೋ ಕನ್ಗೋಳೋ ಅವನು ಹೇಳ್ದ ಅಂದ್ಬಿಟ್ಟು ನೀವು ಇಲ್ಲಿ ಎಟ್ಟಿದ್ರಿ 70,000 ಕೋಟಿನ ಜನಗಳ ಮೇಲೆ ಹೊರೆ ಆಗೋದಕ್ಕೆ. ಈಗ ನಿಮಗೆ ಬಂದು ಶನಿ ಕೂತಿದೆ, ದುಡ್ಡಿಲ್ಲ, ಅನುದಾನ ಇಲ್ಲ, ಮಾತೆತ್ತಿದ್ರೆ ಕೇಂದ್ರ ಸರ್ಕಾರ ಕೊಡಲ್ಲ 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 ಅಂತ ಕತೆ ಹೊಡ್ಕೊಂಡು ನೀವು ಲೆಕ್ಕದ ಲಿಂಗೇಗೌಡರು ಆಗಿದ್ದೀರ. ಆಯ್ತಪ್ಪ ಲೆಕ್ಕದ ಲಿಂಗೇಗೌಡ್ರೆ, ಕೇಂದ್ರ ಸರ್ಕಾರದವರು ಕೊಡಲ್ಲ, ಕುಮಾರಸ್ವಾಮಿ ಹೆಂಗಪ್ಪ 2,500 ಕೋಟಿನ ಮನ್ನಾ ಮಾಡಿದ್ರು? ನಾವು ಯಾವ ಗ್ಯಾರಂಟಿನೂ ಕೊಟ್ಟಿರಲಿಲ್ಲ, ಆದ್ರೂ ಹೆಂಗೆ ಮಾಡಿದ್ರು? 25,000 ಕೋಟಿ ಹೆಂಗಪ್ಪ ಮಾಡಿದ್ರಿ? ನೀನೇ ಲೆಕ್ಕ ಹೇಳ್ತಿದ್ದಲ್ಲಪ್ಪ ಅವಾಗ ಬಜೆಟಲ್ಲಿ, ನಮ್ಮ ಪಕ್ಷದಲ್ಲಿ ಇದ್ರಲ್ಲ, ನೀನು ಯಾವುದೇ ಆಯಿತಾ? ದಯವಿಟ್ಟು ಬುರುಡೆ ಬಿಟ್ಕೊಂಡು ಜನಗಳಿಗೆ ದಾರಿ ತಪ್ಪಿಸ್ಬೇಡಿ, ನಿಮ್ಮ ಕೈಲಿ ಏನೂ ಆಗೋದಿಲ್ಲ. 70,000 ಕೋಟಿನ ನೀವು ಜನಗಳ ದುಡ್ಡನ್ನ ಬಿಟ್ಟಿ ಬಾಕಿಗಳಿಗೆ ನೀವು ಹೇಳ್ಬೋದು, ನಾವಂತೂ ಯಾವುದಕ್ಕೂ ಪಾಲ್ದಾರರು ಅಲ್ಲ, ನಾವು ತಗೊಂಡು ಇಲ್ಲ. ಎಲೆಕ್ಟ್ರಿಕ್ ಒಂದು ಬೇಕು ಅಂತ ತಗೊಂಡಿದ್ದೀವಿ. ನೀನು 3 ರೂಪಾಯಿ ಇರೋದನ್ನ 7 ರೂಪಾಯಿ ಇಟ್ಬಿಟ್ಟು ನೀವು ಜನಗಳಿಗೆ, ಈಗ ನಮ್ಮ ಮನೇಲಿ 1,400 ರೂಪಾಯಿ ಬರೋದು, 2,800 ರೂಪಾಯಿ ಎಲ್ಲಿಂದ ಕಟ್ಟವ? ನೀನು ಇವತ್ತಿರ್ತೀಯೋ ಈ ಕ್ಷಣ ಇರ್ತೀರೋ, ನಿಮ್ಮ ಸರ್ಕಾರ ಸಿದ್ದರಾಮಯ್ಯಂದು ಹೋಗುತ್ತೆ. ಅವಾಗ 2,800 ಅಲ್ಲಿದ್ದು ಅಲ್ಲಿಗೆ ಆಯ್ತದೆ. ಮೂರು ಎಷ್ಟಿಗೆ ಕಟ್ಟಿದೀವೋ ಅಷ್ಟು ಡಬಲ್ ಕಟ್ತೀವಿ, ಅಲ್ಲಿದ್ದು ಅಲ್ಲಿಗೆ ಈಕ್ವಲ್ ಆಯ್ತದೆ, ಆಯಿತಾ? ಇನ್ನು ಮಿಕ್ದಂಗೆ ನಾವು ಯಾವುದು ಫಲಾನುಭವಿಗಳಲ್ಲ, ಗೊತ್ತಾಯ್ತಪ್ಪ? ಲೆಕ್ಕದ ಲಿಂಗೇಗೌಡ್ರೆ, ದಯವಿಟ್ಟು ನೀವೇನು ಏನೇ ಇದು ಮಾಡಿದ್ರು ಯಾವುದೇ ಇದರಲ್ಲೂ ಕಟ್ಟಾಯಿತು ಇರಲಿ. ಸೊ 2,800 ರೂಪಾಯಿ ಎಲ್ಲಿಂದ ಕಟ್ಟೋದಪ್ಪ ಲೆಕ್ಕದ ಲಿಂಗೇಗೌಡ್ರೆ? ನಾನು ಮೋದಿ ಅವ್ರಿಗೆ ಹೇಳೋದು 1 ರೂಪಾಯಿ ಕೊಡಬೇಡಿ. ಅದೇನು ನೀನೇನು ನಿಮ್ಮನೆಯಿಂದ ಕಷ್ಟಪಟ್ಟು ದುಡ್ದಿರೋ ಟ್ಯಾಕ್ಸ್ ಅಲ್ಲ, ನಮ್ಮ ರಾಜ್ಯದ ಜನತೆಯ ಕಷ್ಟಪಟ್ಟು ದುಡ್ದಿರೋದು, ತಲೆ ಹಿಡ್ದಿರೋದು, ತಲೆ ಒಡೆದಿರೋದು ದುಡ್ಡಲ್ಲ. ಆ ದುಡ್ಡಲ್ಲಿ ನೀನು ಮಜಾ ಮಾಡೋಕ್ಕೆ 70,000 ಕೋಟಿಗೆ ಲೆಕ್ಕದ ಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ, ಲೆಕ್ಕದ ಶಿವಲಿಂಗೇಗೌಡ್ರೆ, ಆಯಿತಾ? 10 ಜಯದೇವ ಬಂದೋಗೋದು ನಿಮ್ಮ ತೆವಲಿಗೆ, ನಿಮ್ಮ ಇದಕ್ಕೆ. ಈ ಬಿಟ್ಟಿ ಭಾಗ್ಯಗಳನ್ನ ಘೋಷಣೆ ಮಾಡಿ ಜನಗಳನ್ನ ಹೊರೆ ಮಾಡಿ ಜನಗಳನ್ನ ಇವತ್ತು ಬೀದಿಲಿ ನಿಲ್ಸಿದ್ದೀರಾ. ಇರಲಿ, ಇದು ಇನ್ನೂ ಅನುಭವಿಸೋದು ತುಂಬ ಇದ್ದಾವೆ ನೀವು, ಲೆಕ್ಕದ ಲಿಂಗೇಗೌಡ್ರೆ. ಆಮೇಲೆ ಪಾಪ ಪತ್ರಕರ್ತರು ಕೇಳ್ತಾರೆ, ಏನಂತ ಕೇಳ್ತಾರೆ, ನಮ್ಮ ಶಿವಲಿಂಗೇಗೌಡ ಅಲಿಯಾಸ್ 3 ಬಾರಿ ಶಾಸಕ ಆಗಿರತಕ್ಕಂಥ JDS ಇಂದ 1 ಬಾರಿ ಸೋತಿರ್ತಕ್ಕಂಥ, ಈಗ 1 ಬಾರಿ ಕಾಂಗ್ರೆಸ್ನಲ್ಲಿ 135 ಮುತ್ತುರತ್ನಗಳಲ್ಲಿ ಒಬ್ಬರಾಗಿರುವ ಶಿವಲಿಂಗೇಗೌಡರಿಗೆ, ಸರ್ ನೀವು ಮಂತ್ರಿಗಿರಿಗೆ ಇದು ಇಷ್ಟಪಡ್ತೀರಾ ಅಂತ. ಯಾರಿಗ್ರಿ ಇರಲ್ಲ ಆಸೆ ಅಂದಮೇಲೆ ನಾನು ಮಂತ್ರಿಗಿರಿ ಆಗಿದ್ದೀನಿ. ಅಪ್ಪ ನೀನು ಖಚಿತ ನಿಶ್ಚಿತ ಉಚಿತ, ಯಾವುದೇ ಕಾರಣಕ್ಕೂ ಮಂತ್ರಿ ಆಗಲ್ಲ. ನೀನು ಕಾಂಗ್ರೆಸ್ಗೆ ಹೋಗಿರೋದ್ರಲ್ಲಿ ಒಂದು ಬಾರಿ, ನಿನಗಿಂತ ಸೀನಿಯಾರಿಟಿ ಅವರು ತುಂಬ ಜನ ಇದ್ದಾರೆ ಆಯಿತಾ. ಹ್ಯಾರಿಸ್ ಅಂತವ್ರು ಇದ್ದಾರೆ, TB Jayachandra ಅಂತವ್ರು ಇದ್ದಾರೆ. ಅವ್ರಿಗೆಲ್ಲ ಬಿಟ್ಬಿಟ್ಟು ನಿನಗೆ ಹೆಡ್ತಾರ. ನಿನ್ನ ಭಾಷೆಲ್ಲೇ ಹೇಳ್ಬೇಕು, ಯಾಕೆಂದರೆ ನೀನು ಹಂಗೆ ಮಾತಾಡೋದು, ನೀನು ಹಳ್ಳಿ ಭಾಷೆ ಅಲ್ವಾ, ನಾವು ಹಳ್ಳಿಯವರೇ. ನಿನಗೆ ಎಟ್ತಾರ ಮಂತ್ರಿಗಿರಿನ? ಯಾವುದೇ ಕಾರಣಕ್ಕೂ ಅವ್ರು ಎಟ್ಬಾರ್ದು ನಿನಗೆ, ತುಂಬ ಯೋಗ್ಯರಿದ್ದಾರೆ ನಿನಗಿಂತ. ಆಮೇಲೆ ಹೆಂಗಪ್ಪ ಹೇಳ್ಕತ್ತೀಯ 4 ಬಾರಿ ಅಂತ? ನೀನು 4 ಬಾರಿ ಶಾಸಕನೇ, ಬ್ರ್ಯಾಕೆಟಲ್ಲಿ ಹಾಕೋ, 1 ಬಾರಿ ಸೋಲು, 3 ಬಾರಿ ಗೆಲುವು JDS, 1 ಬಾರಿ ಕಾಂಗ್ರೆಸ್ಸಿಂದ ಅಂತ ನಿನಗೆ ಸೀನಿಯಾರಿಟಿ ಕೊಟ್ಬಿಡ್ತಾರೆ 4 ಬಾರಿ. ಲೆಕ್ಕದ ಲಿಂಗೇಗೌಡ್ರೆ ಅಂತ ತಲೆಯಲ್ಲಿ ಬುದ್ಧಿ ಇದು ಮಾತಾಡ್ತಿರೋ ಇಲ್ವೇ ರೀ ಶಿವಲಿಂಗೇಗೌಡ್ರೆ? ಹೇಳಿ ಅದನ್ನು ಧೈರ್ಯವಾಗಿ, ಗೆದ್ದಿರೋದನ್ನ ಸೋತಿರೋದನ್ನ. ಎಷ್ಟೋ 14 ಕೋಟಲ್ಲಿ ಸೋತಾಗ ನಿನ್ನ ಕೈ ಹಿಡ್ದವರು ಇರಲಿ, ಇವಾಗೆಲ್ಲ ಬೆಳೆದ್ಬಿಟ್ಟಿದ್ದೀರ ಪಾಪ, ಏನು ಮಾಡೋಕ್ಕಾಗಲ್ಲ. ಕಚ್ಚನು ಇದನ್ನು ಇದು ಒದರ್ಕೊಂಡು ಒದರ್ಕೊಂಡು ದೇವೇಗೌಡರು ಕುಟುಂಬಕ್ಕೆ ಬೈಕೊಂಡು ಅವ್ರ ಕಾಲು ಧೂಳಿಗೂ ನೀವು ಸಮ ಇಲ್ಲ ಕುಟುಂಬದವ್ರಿಗೆ. ಅವ್ರು ಮಾಡೋ ನಿತ್ಯ ಕರ್ಮದ ನೀರನ್ನು ದೂರದಿಂದ ನೋಡೋಕ್ಕೂ ನಿಮಗೆ ಹರ್ಹರು ಅನ್ಫಿಟ್ ನೀವೆಲ್ಲ. ನಿಮ್ದೊಂದು ಗ್ಯಾಂಗ್ ಇದೆಯಲ್ಲ, ನೀವು ಚಲುವಣ್ಣ ಬಂಧಿಸಿ ಇರಲಿ, ಎಲ್ಲರೂ ಒಂದು ಈಗ ಕೊನೆ ಹಂತಕ್ಕೆ ಬಂದು ನಿಂತಿದ್ದೀರಾ. ಅಲ್ಲಿ ನೆಕ್ಸ್ಟು NR Santosh ready ಆಗಿದ್ದಾರೆ, ತೋರಿಸ್ತೀವಿ. ಅಕಸ್ಮಾತ್ ಒಂದು ಬಾರಿ ಸೋತ್ರೂ ಮುಂದಿನ ಬಾರಿ ಆದರೂ ಗೆದ್ದೇ ಗೆಲ್ತೀವಿ. ಈ ಬಾರಿನೇ ನಿಮ್ಮದು ಚಾಪ್ಟರ್ ಕ್ಲೋಸು ಎಲ್ಲಾರ್ದು ಕಣಂತೆ. ಬನ್ನಿ, ನೀವು ತಾಕತ್ತಿದ್ರೆ ZP TPಗೆ ಬನ್ರಪ್ಪ ಸಾಕು, ನೀವು ಬೇರೆದಕ್ಕೆ ಬರಬೇಡಿ, ಅಷ್ಟು ದೂರಕ್ಕೆ ಹೋಗಬೇಡಿ. TP ZPಗೆ ಬನ್ನಿ ಆಯಿತಾ. CD ಹಂಚ್ದಂಗೆ ಪೆನ್ಡ್ರೈವ್ ಹಂಚ್ದಂಗೆ ಅನ್ಕೊಬಿಟ್ಟಿದ್ದೀರಾ. ಯಾವನ್ ಹಂಚಿದಾನೆ ಅವ್ರ ಮನೆ ಹೆಣ್ಮಕ್ಳದು ಬರ್ತದೆ. ಅದು ನೀವು ಹಂಚಿದ್ರು, ನೀನು ಹಂಚಿದ್ರು, ಶ್ರೇಯಸ್ ಪಟೇಲ್ ಹಂಚಿದ್ರು, ಅವ್ನು ಯಾವನೋ ಕಾರ್ತಿಕ್, ಇನ್ಯಾವ ಯಾವನೋ ಅಪೂರ್ವ ಸಹೋದರರು ಯಾರ್ಯಾರು ಹಂಚಿದ್ರ ಎಲ್ರದ್ದು ಬರ್ತದೆ. ಆ ಹೆಣ್ಮಕ್ಳುಗಳು ಏನು ಪಾಪ ಮಾಡಿರ್ತಾರೋ ಏನೋ ನಮಗೆ ಗೊತ್ತಿಲ್ಲ. ಯಾಕೆಂದರೆ ಕರ್ಮ ರಿಟರ್ನ್ಸ್, ಭಗವಂತ ಯಾವುದನ್ನು ಇಟ್ಕೊಳ್ಳಲ್ಲ, ಲೇಟ್ ಆಗ್ಬೋದು ಅಷ್ಟೇ. ನಿಮ್ಮವ್ವ ನಿಮ್ಮ ಅಪ್ಪದಿರು ಮಾಡಿರೋ ಪುಣ್ಯದಿಂದ ಈಗ ಆಗೋದು ಇನ್ನೊಂದು 5 ವರ್ಷಕ್ಕೋ 2 ವರ್ಷಕ್ಕೋ ಆಗ್ಬೋದು. ಆದರೆ ಹೇಳ್ತಾರಲ್ಲ, ದೇವ್ರ ಚಡಿ ಏಟ್ ತಪ್ಪಿಸ್ಕೋಬೋದು, ಕರ್ಮದೇಟ್ ತಪ್ಪಿಸ್ಕೊಳಕ್ಕಾಗದ ಅಂತ. ಹಂಗೆ ನೀವೆಲ್ಲ ನಿಂತಿದ್ದೀರಾ, ಬನ್ನಿ. ಹಾಂ ಆಯಿತಾ. ನಿನಗೆ ಯಾವುದೇ ಕಾರಣಕ್ಕೂ ಮೋದಿಯವ್ರು ದುಡ್ಡು ಕೊಡಲ್ಲಪ್ಪ, ಯಾವ ದುಡ್ಡು ಕೊಡೋದು ಬೇಡ ಅವರು. ನಾವು ಕಷ್ಟಪಟ್ಟು ಡೈರೆಕ್ಟೋ ಇಂಡೈರೆಕ್ಟಾಗಿ ಟ್ಯಾಕ್ಸ್ ಕಟ್ಟಿರೋ ನಮ್ಮ ಹೆಮ್ಮೆ, ನಮ್ಮ ಕರ್ನಾಟಕ, ನಮ್ಮ ಜನಗಳು, ನನ್ನ ಹೆಮ್ಮೆಯ ಜನಗಳು, ನನ್ನ ಹೆಮ್ಮೆಯ ಕರ್ನಾಟಕದ ಜನಗಳು. ಆದ್ದರಿಂದ ನಿಮಗೆ ಯಾವುದೇ ಕಾರಣಕ್ಕೂ ಕೊಡಲ್ಲ, ಕೊಡಬಾರ್ದು, ಆಯಿತಾ? ಅವರು ಲೆಕ್ಕ ನಿನ್ಗಿನ್ ಚೆನ್ನಾಗಿಡ್ತಾರೆ, ನೀನು ಏನೇನೋ ಇಡ್ತೀಯಲ್ಲ, ಅದು ಯಾವ ಲೆಕ್ಕ ಇಡ್ತೀಯೋ ಏನೋ ನನಗಂತೂ ಗೊತ್ತಿಲ್ಲ. ನಿನ್ನನ್ನು ಅದು ಹೆಂಗೆ ತಡ್ಕೊಂಡವ್ರೋ ಜನ. ಇರಲಿ, ಆಯಿತು. ಅವಾಗ ನಮ್ಮಲ್ಲಿದ್ದಾಗ ಒಂದು ಸ್ವಲ್ಪ ಸಭ್ಯ ನೆಟ್ಟಗಿದ್ದೆ, ಇರಲಿ, ಹೋಗ್ ಆಯ್ತಪ್ಪ. ಅದಕ್ಕೆ ಸ್ನೇಹಿತರೆ ಇಷ್ಟ ಹೇಳಿದ್ದು, ಇವೆಲ್ಲ ಹತ್ತಿರೋ ಎಣ್ಣಿನ ಒದ್ದಿರೋರು, ಹಂಗಾಗಿ ಅದೇನಾರ ಇರಲಿ, ಚೆನ್ನಾಗಿ ಬೆಳೀರಿ ಮಂತ್ರಿಯಾಗಿ. ಆದರೆ ಯಾವುದೇ ಕಾರಣಕ್ಕೂ ನೀನು ಆಗೋದಿಲ್ಲ, ಬರೆದಿಟ್ಕೋ. ಇದು ಖಚಿತ, ನಿಶ್ಚಿತ, ಉಚಿತ. ನಿನ್ಗೆ ಆಲೇ KHP ಮಂತ್ರಿ ಸ್ಥಾನನೇ ಅದು ಲೆಕ್ಕ. ನಮ್ಮ ಹಿರಿಸಾವೆ ಅಣ್ಣಯ್ಯನವರು ಆಗಿದ್ರು, ಅವ್ರು 21 ವರ್ಷ ಮಂತ್ರಿ ಆಗಿದ್ರು. ನೀವುಗಳು, ನೀನು ಚಲುವ ಏನಾರುವೆ ಆಗ್ಬಿಟ್ರೆ ಬೋ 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 ತಡ್ಕೊಳಕ್ಕಾಯ್ತದೇನ್ರೇ ಅಪ್ಪ. ಆಯಿತು, ಆಗಿದ್ದೀರಾ, ಒಳ್ಳೆ ಕೆಲಸ ಮಾಡಿ, ಬಡವ್ರಿಗೆ ಸೈಟ್ಗಳಾರ ಹಂಚಪ್ಪ. ಶಿವಲಿಂಗೇ ಗೌಡ್ರೆ ಅಲಿಯಾಸ್ ಲೆಕ್ಕದ ಗೌಡ್ರೆ ಅಲಿಯಾಸ್ ಹಾಸನ ಜಿಲ್ಲೆಯ ಅರಸೀಕೆರೆಯ 1 ಬಾರಿ ಸೋಲು, 3 ಬಾರಿ ಗೆಲುವು JDS ಇಂದ, ಕೇವಲ 1 ಬಾರಿ ಗೆಲುವು ಕಾಂಗ್ರೆಸ್ಸಿಂದ ಶಾಸಕರಾಗಿರುವ ಶಿವಲಿಂಗೇಗೌಡ್ರೆ ಅಲಿಯಾಸ್ ಲೆಕ್ಕದ ಲಿಂಗೇಗೌಡ್ರೆ ಅಲಿಯಾಸ್ ಹೌಸಿಂಗ್ ಬೋರ್ಡ್ ಅಧ್ಯಕ್ಷರೇ, ದಯಮಾಡಿ ದಾರಿ ತಪ್ಪಿಸ್ಬೇಡಿ, ಇರೋ ವಾಸ್ತವತೆನ ಹೇಳಿ. ನಮಸ್ಕಾರ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ.